ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ, ಅಸ್ಸಲಾಮು ಅಲೈಕುಮ್. ನೋಡಿ, ಈ ಒಂದು ಪಿಕಪ್ ಯಾರು ಹೇಳುವವರಿಲ್ಲ, ಕೇಳುವವರಿಲ್ಲ. ಕಳೆದ ಒಂದು ಆರು ಏಳು ತಿಂಗಳಿಂದ ಈ ಪಿಕಪ್ ಈ ರಸ್ತೆ ಬದಿಯಲ್ಲಿ ನಿಂತಿದೆ, ಯಾರು ಕೇಳುವವರಿಲ್ಲ. ಯಾವ ಥರದ ಟೋಲ್ ಗೇಟ್ ನೋಡಿ, ಇಲ್ಲಿ ಗಾಡಿ ಹೋಗಲಿಕ್ಕೆ ಮಾತ್ರ ಒಂದು ಇದು ಹಾಕಿದ್ದಾರೆ, ಒಂದು ಕಂಬ ಹಾಕಿ ಕಟ್ಟಿದ್ದಾರೆ. ಹಾಂ, ಜನರು ಯಾವ ಥರ ಹೋಗಬೇಕು? ಈ ಒಂದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬುದ್ಧಿವಂತರ ಜಿಲ್ಲೆ ಅಂತ ನಾವು ಹೇಳ್ತಾ ಇದ್ದೇವೆ. ನೋಡಿ, ಇದಕ್ಕೆ ಡಾಮರೀಕರಣ ಮಾಡಿ ಉಂಟಲ್ಲ, ಖಾಲಿ ಒಂದು ನಾಲ್ಕು ತಿಂಗಳು ಮಾತ್ರ ಆದದ್ದು.
ಅಲ್ಲಿ ಸ್ಕೂಟರ್ ಕಾಣುದಿಲ್ಲ ನಂಡೆ ಗಂಟೆ.
ಡಾಮರೀಕರಣ ಮಾಡಿ ಖಾಲಿ ನಾಲ್ಕು ತಿಂಗಳಾಗಿತ್ತು. ಇವಾಗ ಈಗಲೇ ಎಲ್ಲ ಹೇಳ್ತಾ ಇದ್ದಾರೆ ಅರವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಕಮಿಷನ್. ಇದರಲ್ಲಿ ಇದಕ್ಕೆ ಎಷ್ಟು ಪರ್ಸೆಂಟ್ ಇವರು ತೆಗೆದಿರ್ಬೋದು ನೋಡಿ ನೀವು. ಯಾವ ಥರ ಇಲ್ಲಿ ಹೊಂಡ ನೋಡಿ, ಇಲ್ಲಿ ಯಾರು ಕೂಡ ಹೇಳುವವರಿಲ್ಲ. ಗಾಡಿ ನೋಡಿ, ಗಾಡಿ ಯಾವ ರೀತಿ ನೋಡಿ, ಗಾಡಿ ಯಾವ ರೀತಿ ಹೋಗ್ತಾ ಉಂಟು ನೋಡಿ. ಇದಕ್ಕೆ ಯಾರು ಕೇಳುವವರಿಲ್ಲ. ಈ ವಿಡಿಯೋವನ್ನು ಎಲ್ಲರೂ ಆದಷ್ಟು ಶೇರ್ ಮಾಡಿ. ಎಲ್ಲ ಕಳಪೆ ಕಾಮಗಾರಿ. ಇದಕ್ಕೆ ಡಾಮರೀಕರಣ ಮಾಡಿ ಖಾಲಿ ಮೂರು ತಿಂಗಳಾದದ್ದು. ಮೂರು ತಿಂಗಳಲ್ಲಿ ಎಲ್ಲ ಡಾಮರಿ ಹೋಗಿದೆ. ಇದರಲ್ಲಿ ದೊಡ್ಡ ಗಾಡಿ ಬರಬಾರ್ದಂತ ಹೇಳಿ ಅಲ್ಲಿ ಟೋಲ್ ಗೇಟ್ ತಪ್ಪಿಸ್ಕೊಂಡು ಓಡ್ತಾರಂತ ಹೇಳಿ ಅಲ್ಲಿ ಕಂಬ ಕೂಡ ಅಡ್ ಅಡ್ಡಗಟ್ಟಿದ್ದಾರೆ ನೋಡಿ. ಇದರಲ್ಲಿ ಒಂದು ಪಿಕಪ್ ಕೂಡ ನಿಂತಿದೆ. ಕಳೆದ ಒಂದು ಆರು ಏಳು ತಿಂಗಳಿಂದ ಈ ಪಿಕಪ್ ನಿಂತಿದೆ. ಇದನ್ನು ಎಲ್ಲಿಯಾದರೂ ರಸ್ತೆ ಪಕ್ಕದಲ್ಲಿ ಒಂದು ಗಾಡಿ ನಿಂತಿದ್ದರೆ ಆ ತಕ್ಷಣ ಯಾರಾದರೂ ಕಂಪ್ಲೇಂಟ್ ಕೊಡ್ತಾಯಿದ್ರು, ಈ ಗಾಡಿ ಬಂದು ಇಲ್ಲಿ ಒಂದು ತಿಂಗಳು ಎರಡು ತಿಂಗಳಾಯಿತು, ಯಾರು ಗೊತ್ತಿಲ್ಲ, ಇದರ ವಾರಿಸ್ದಾರ ಯಾರು ಗೊತ್ತಿಲ್ಲ ಅಂತ. ಇಲ್ಲಿ ಒಂದು ಪಿಕಪ್ ನಿಂತಿದೆ, ಆದರೆ ಯಾರಿಗೂ ಕೂಡ ಗೊತ್ತಿಲ್ಲ, ಯಾರು ಕೂಡ ಕಂಪ್ಲೇಂಟ್ ಕೂಡ ಮಾಡಲಿಲ್ಲ. ಯಾವ ಥರ ಇಲ್ಲಿ ರಸ್ತೆ ನೋಡಿ, ಟೋಲ್ ಗೇಟ್ನಿಂದ ಹೋಗಲಿಕ್ಕೆ ಇನ್ನೂ ಒಂದು ರಸ್ತೆ ಕೂಡ ಇಲ್ಲಿದೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಇದನ್ನು ಕೂಡ ಬಂದ್ ಮಾಡಿ ಇಟ್ಟಿದ್ದಾರೆ ಆಟೋದವರು. ಯಾಕೆ ಗೊತ್ತುಂಟಾ? ಇಲ್ಲಿ ಆಟೋ ಹೋಗ್ಬೋದು, ಯಾಕೆಂದರೆ ಆಟೋದವರು ಮಾತ್ರ ಟ್ಯಾಕ್ಸಿ ಕಟ್ಟುವುದಾ? ಎಲ್ಲರೂ ಕೂಡ ಟ್ಯಾಕ್ಸಿ ಕಟ್ಟುವುದಿಲ್ವಾ? ನೋಡಿ ಯಾವ ರೀತಿ ಕಂಬ ಹಾಕಿದ್ದಾರೆ ನೋಡಿ. ಇಲ್ಲಿ ಕಾರು ಕೂಡ ಹೋಗಬಾರ್ದಂತ ಕೆಲವರು ಇಲ್ಲಿಂದ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಎಲ್ಲ ಗಾಡಿ ಬಂದು ಬ್ಲಾಕ್ ಆಗಿದೆ. ಇದನ್ನು ಯಾರು ಕೂಡ ಕೇಳುವವರಿಲ್ಲ. ಆದಷ್ಟು ಈ ವಿಡಿಯೋವನ್ನು ಜಿಲ್ಲಾಧಿಕಾರಿಗೆ ತಲುಪಿಸಿ ಇಲ್ಲಿಯ ಜನತೆಗೆ ಶಾಂತಿಯಿಂದ ನೆಮ್ಮದಿಯಿಂದ ಹಾಗೂ ಇರಲಿಕ್ಕಾಗಿ ಈ ಒಂದು ರಸ್ತೆಯನ್ನು ಆದಷ್ಟು ಬೇಗ ಸರಿಪಡಿಸಿ ಮಾಡಬೇಕಂತ ಜಿಲ್ಲಾಧಿಕಾರಿ ಹತ್ರ ಮನವಿ ಮಾಡ್ತಾ ಇದ್ದೇನೆ ನೋಡಿ.
ಇಲ್ಲಿ ಸಾಮರಸ್ಯಕ್ಕಿಂತ ಕೋಮು ಸಾಮರಸ್ಯವೇ ಜಾಸ್ತಿ ಆಗ್ತಾ ಹೋಗಿದೆ. ಇಲ್ಲಿ ಒಂದು ಕಡೆ ರೋಡು ಮಾಡಲಿಕ್ಕೂ ಕೂಡ ಬಿಡುವುದಿಲ್ಲ, ಇಂಥ ಒಂದು ಪರಿಸ್ಥಿತಿ. ಇನ್ನೊಂದು ಕಡೆ ನೋಡಿದರೆ ಇನ್ನು ಗಾಡಿ ಹೋಗಬಾರ್ದು, ಆಟೋದವರು ಮಾತ್ರ ಹೋಗಬೇಕು, ಈ ರೀತಿ ಕೂಡ ಇಲ್ಲಿ ಮಾಡಿಟ್ಟಿದ್ದಾರೆ. ಎಲ್ಲರೂ ಕೂಡ ಟ್ಯಾಕ್ಸ್ ಕಟ್ತಾರೆ. ಪ್ರತಿಯೊಬ್ಬರು ಅವರಾದ ಸ್ವಂತ ಗಾಡಿ ಕೂಡ ಇರ್ತಾರೆ. ಅವರು ಟ್ಯಾ ಪ್ರತಿಯೊಂದಕ್ಕೆ ಟ್ಯಾಕ್ಸಿ ಕಟ್ಟಿಯೇ ಗಾಡಿ ತೆಗೆದುಕೊಂಡು ಬರುತ್ತಾರೆ. ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬರಿ ಒಬ್ಬರಿಗೂ ಒಂದೇ ರೀತಿಯ ನ್ಯಾಯ ಇರಬೇಕು.